ಹಾಯ್, ಎಲ್ರಿಗೂ ನಮಸ್ತೆ. Welcome back to my channel. Video ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬಿಗೆ ಏನು ಕಾಸಿಲ್ಲ ಇನ್ನು ಯೂಟ್ಯೂಬಲ್ಲಿ. ಸೊ ಹಾಗಾಗಿ ಇವಾಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು, ಲಾಸ್ಟ್ ಮಂತ್ ನಾವು ಪಾಪು ಬರ್ಡೇಗೆ ಹೋಗಿದ್ವಿ ಬ್ಯಾಂಗ್ಳೂರ್ಗೆ. ಆ ವಿಡಿಯೋನ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಎಡಿಟಿಂಗ್ ಮಾಡ್ತಾ ಇರಲಿಲ್ಲ, ಇನ್ನು ಸ್ವಲ್ಪ ಲೇಟಾಗಿ ಮಾಡೋಣ ಮಾಡೋಣ ಅಂದ್ಕೊಂಡು ಡ್ಯೂ ಉಳಿಸ್ಕೊಂಡಿದ್ದೆ ಎಲ್ಲನೂ ಶೂಟ್ ಮಾಡಿಕೊಂಡು. ಅದನ್ನೆಲ್ಲ ನಿಮ್ಮ ಹತ್ರ ಇವಾಗ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಹೋಗಿದ್ದು ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಮಾಡ್ತೀವಿ ಅಂದರೆ ಅದು ಹೆವಿ, ಇದು ಜಾಗನೂ ಇಕ್ಕಟ್ಟಿರುತ್ತೆ, ಎಲ್ಲ ಇಕ್ಕಟ್ಟಿರುತ್ತೆ. ಆ ಥರ ಪರಿಸ್ಥಿತಿಲಿ ಅಣ್ಣನ ಮಗಳದ್ದು ಬರ್ಡೇ ಆಗೋಯ್ತು. ಅಂದರೆ ನನ್ನ ತಮ್ಮ ಇದ್ದಾರಲ್ಲ, ಅವರ ಕೊನೆಯ ತಮ್ಮನ ಮಗಳು ಬರ್ಡೇ ಈಗ ನಾವು ಹೋಗಿರೋದು. ಇವ್ರು ನಮಗೆ ತುಂಬ ಕ್ಲೋಸು. ಅದರಲ್ಲೂ ಈ ಫ್ಯಾಮಿಲಿ ಕಂಡ್ರೆ ನಮ್ಮ ಫ್ಯಾಮಿಲಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಶ್ರೇಯುಗೆ ಖುಷಿ ಗಗನ ಮುಟ್ಟಿದೆ. ಯಾಕೆ ಅಂತ ಅಂದರೆ ಅವನಿಗೆ ಬರ್ಡೇ ಇವೆಂಟಿಗೆ ಕರ್ಕೊಂಡೋದ್ರೆ ಕಂಟ್ರೋಲ್ ತಪ್ಪಿ ಒಂದು ಸ್ವಲ್ಪ ಜಾಸ್ತಿ ಕೇಕ್ ತಿನ್ಬೋದಲ್ಲ ಅನ್ನೋದೊಂದು ಆಸೆ ಇರುತ್ತೆ. ಮತ್ತು ಅವನಿಗೆ ಜರ್ನಿ ಅಂದ್ರೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವನು ಎಲ್ಲಾರು ಹೊರಗಡೆ ಹೋದರೆ ತುಂಬ ಖುಷಿ ಪಡ್ತಾನೆ. ಇವಾಗ ನಾವು ಬರ್ಡೇಗೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ನೈಟ್ ಬಂದ್ವಿ. ಬೆಳಗ್ಗೆ ಸ್ಟಾರ್ಟ್ ಆಗೋಷ್ಟರಲ್ಲಿ ಒಂದು 11 ಗಂಟೆ, 11:30 ಆಗೋಯಿತು ಪ್ರೋಗ್ರಾಮು. ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ ಅದು ಫಂಕ್ಷನ್ನು. ಮಗುದು ಫಸ್ಟ್ ಇಯರ್ ಬರ್ಡೇ ಮಾಡ್ತಾಯಿದ್ದಿದ್ದು. ಇವತ್ತು ಈಗ ಕೇಕ್ ಕಟ್ಟಿಂಗ್ ನಡೀತಾ ಇದೆ. ನಾವು ಏನಾದರೂ ಈವೆಂಟ್ ಇದ್ದರೆ ಮಾತ್ರ ಎಲ್ಲ ಒಟ್ಟಿಗೆ ಸೇರೋದು. ಅದರಲ್ಲೂ ಯಾವ ಫ್ಯಾಮಿಲಿ ಸೇರಲಿಲ್ಲ ಅಂದ್ರೂ ನಮ್ಮಿಬ್ಬರು ಫ್ಯಾಮಿಲಿ ಜಾಯಿನ್ ಆಗುತ್ತೆ. ಆ ಥರ ಹೊಂದಾಣಿಕೆ ಇದೆ ನಮಗೂ ಅವ್ರಿಗೂ. ಪಂಚಮಿ ಬರ್ಡೇಗೆ ನನಗೆ ಅವಳು ಹುಟ್ಟಿದಾಗ ನನಗೇನೋ ಒಂಥರ ಖುಷಿ. ಯಾಕಂದರೆ ಆ್ಯಸ್ ಎ ಸಂಬಂಧದಲ್ಲಿ ಅವಳು ನನಗೆ ತಂಗಿ ಆಗಬೇಕು, ಅಂದರೆ ಚಿಕ್ಕ ಮಾವನ ಮಗಳು ಅವಳು. ನನಗೇನೋ ಒಂಥರ ಖುಷಿ. ಅವರಿಗೆ ಖುಷಿಗಿಂತ 200% ನನಗೆ ಖುಷಿ ಇತ್ತು ಪಂಚಮಿ ಕಂಡರೆ. ನಾವು ಹಿಂದಿನ ದಿವಸನೇ ಹೋಗಿದ್ವಿ ಅದು ಈವೆಂಟಿಗೆ ಬ್ಯಾಂಗ್ಳೂರಿಗೆ. ಬ್ಯಾಂಗ್ಳೂರಿಗೆ ಹೋಗೋದು ಎಷ್ಟು ಖುಷಿ ಇರುತ್ತೋ ಅದೇ ಟ್ರಾಫಿಕ್ನ ನೆನೆಸ್ಕೊಂಡ್ರೆ ಅಷ್ಟೇ ಬೇಜಾರಾಗುತ್ತೆ. ಹಾಫ್ ಆ್ಯನ್ ಅವರ್ ಹೋಗೋ ದಾರಿಗೆ 1 ಅವರ್ ತಿಂದ್ಬಿಡುತ್ತೆ ಜಾಗನ. ಹಾಗಾಗಿ ಆ ಈವೆಂಟ್ಗೆ ಹೋಗಿದ್ವಿ. ಅಂದರೆ ಬಿಡೋಂಗೂ ಇಲ್ಲ, ಯಾಕಂದರೆ ನನ್ನ ಸ್ವಂತ ಚಿಕ್ಕ ಮಾವನ ಮಗಳದು. ಸೊ ಆ್ಯಸ್ ಎ ನನಗೆ ಸಿಸ್ಟರ್ ಆಗಬೇಕಾಗಿರೋದು ಆ ಮಗು. ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಪಾರ್ಟಿ ಇವೆಂಟ್ ಎಲ್ಲನೂ ಮುಗಿಸ್ಕೊಂಡು ಇವತ್ತು ಏನೇನಾಯಿತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಏನೇನು ಮಾಡಿದರು, ಹೇಗಿತ್ತು ಇವೆಂಟು ಅಂತ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಫ್ರೆಂಡ್ಸು, ಕೊಲೀಗ್ಸು ಎಲ್ಲ ಬಂದಿದ್ದಾರೆ. ಸೊ ಹಂಗಾಗಿ ಕೇಕ್ ಕಟ್ಟಿಂಗ್ ನಡೀತಾ ಇದೆ.
ಇದು ಹಾಗೆ ಅಪ್ರಾಕ್ಸಿಮೇಟ್ ಒಂದು 15 ಡೇಸ್ ಆಗೋಗಿದೆ. ಇವಾಗ ಶೇರ್ ಮಾಡ್ತಾಯಿದ್ದೀನಿ. ನಾನು ಇವಾಗ ತೋರಿಸ್ತಾ ಇರೋದು ಏನೇನು ಮಾಡಿದರು ಅಂತ. ಬರೋಬ್ಬರಿ ಮಟನ್ ಸಾಂಬಾರು, ತುಂಬ ರೆಸಿಪೀಸ್ ಮಾಡಿಸಿದ್ರು ಅಣ್ಣ. ಮಟನ್ನಿಂದ ಹಿಡಿದು ವೆಜ್ಜುವರ್ಗು, ವೆಜ್ಜು ತಿನ್ನೋರು ಇದ್ರೂ ಅವರಿಗೆಲ್ರಿಗೂ ಮಾಡಿಸಿದ್ರು. ಫಸ್ಟ್ ತೋರಿಸಿದ್ದು ಮಟನ್ ಸಾಂಬಾರು, ಸೆಕೆಂಡ್ ನಾನು ತೋರಿಸ್ತಾ ಇರೋದು ghee rice, next full white rice, ತಿಳಿ ಸಾಂಬಾರು, ಕೋಸಂಬರಿಗೆ ಇದು, ಮತ್ತು ಚಿಕನ್ ಫ್ರೈನೂ ಇತ್ತು, ಮತ್ತು ಪಾಯಸ ಇತ್ತು ವೆಜ್ ಅವ್ರಿಗೆ, ಇದು ದಾಲ್ ಗೊಜ್ಜಿತ್ತು, ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು. ನಾವೀಗ ಇಲ್ಲಿ ಟೇಸ್ಟ್ ನೋಡೋಕ್ಕೆ ಅಂತ ಬಂದಿದ್ದೀವಿ. ನಾವು ಎಲ್ಲಿಗೆ ಹೋದ್ರೂ ಒಂದು ನಮ್ಮದೊಂದು ಕೆಟಗರಿ ಇದೆ, ಅಲ್ಲೋಗ್ಬಿಟ್ಟು ಟೇಸ್ಟ್ ನೋಡಬೇಕು ಅಂತ. ಅವರು ತುಂಬ ಚೆನ್ನಾಗಿ ಮಾಡಿದರು, ನಮ್ಮ ಸೈಡ್ ಥರ ಭಟ್ರೇನೇ. ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ರಾಗಿ ಮುದ್ದೆ, ಮಟನ್ ಸಾಂಬಾರು, ರಾಗಿ ಮುದ್ದೆ ಜೊತೆ ಮಟನ್ ಸಾಂಬಾರು ಹಾಕಿಸ್ಕೊಂಡಿದ್ದೆ ನಾನು. ಮಟನ್ ಸಾಂಬಾರು ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ಯಾಕಂದರೆ ಅವ್ರು ಏನೋ ಒಂದು ಟ್ರಿಕ್ ಯೂಸ್ ಮಾಡಿದರು. ಮಧ್ಯಾಹ್ನ ಸಂಜೆ ಊಟ ಮಾಡೋದು ಲೇಟಾಗುತ್ತೆ ಅಂತ ಹೇಳಿ, ಅಂದರೆ ಕೈ ಆಡಿಸ್ತಾ ಇದ್ದರೆ ಸಾಂಬಾರು ಹಾಳಾಗುತ್ತೆ ಅಂತೇಳಿ ಅವರು ಫುಲ್ಲು ಮಸಾಲೆ ಎಲ್ಲನೂ ಫ್ರೈಡ್ ಮಾಡಿ ಕಾಯಿ ಹಾಕಿರಲಿಲ್ಲ, ಅವರು ಕೊಬ್ಬರಿ ಹಾಕಿದರು ಅದ್ರ ಬದಲು. ಅಂದರೆ ಕಾಯಿ ಹಾಕಿದ್ರೆ ಸ್ವಲ್ಪ ಕೈ ಆಡಿಸ್ತಾ ಆಡಿಸ್ತಾ ಸಾಂಬಾರು ಬೇಗ ಹಾಳಾಗುತ್ತೆ ಅಂತ ಹೇಳಿ ಬಿಸಿ ಮಾಡ್ತಾ ಇರ್ತಾರೆ, ಬಟ್ ಆದ್ರೂ ಸೆಕೆಗೆ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಕೊಬ್ಬರಿ ಹಾಕಿದರು. ಅದು ನನಗೆ ತುಂಬ ಇಷ್ಟ ಆಯಿತು. ಮತ್ತು ಗೀ ರೈಸು, ಚಿಕನ್ ಕುರ್ಮ ಹಾಕಿಸ್ಕೊಂಡೆ ನಾನು. ಇವಾಗ ನಮ್ಮ ಫೇವ್ರೆಟ್ ಟೈಮಿಂಗ್ಸು ಏನು ಅಂತ ಅಂದರೆ ಯಾರ್ಯಾರು ಏನೇನು ಗಿಫ್ಟನ್ನ ತೊಗೊಬಂದಿದ್ದಾರೆ ಅನ್ನೋದೊಂದು ಕುತೂಹಲ. ನಾವು ಫಸ್ಟೇ ಬೆಳಗ್ಗೆನೇ ಮಾತಾಡ್ಕೊಂಡಿದ್ವಿ. ಇವೆಂಟ್ ಮುಗಿದ ತಕ್ಷಣ ನಾವು ಮೇಲ್ಗಡೆಗೆ ಬಂದ್ಬಿಟ್ಟು ಗಿಫ್ಟು ಅನ್ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಇದು ಲಾಲಿ, ಅಂದರೆ ಪಂಚಮಿ ಅಕ್ಕ ಲಾಲಿಮಾ. ಇವಳು ಈಗ ಪ್ರೆಸೆಂಟ್ಲಿ ಬಿಚ್ತಾ ಇರೋದು ಅವಳು ಗಿಫ್ಟ್ ಕೊಟ್ಟಿರೋದು, ಅಕ್ಕ ಗಿಫ್ಟ್ ಕೊಟ್ಟಿರೋದು ಪಂಚಮಿಗೆ. ತುಂಬ ಚೆನ್ನಾಗಿ ಫೋಟೋ ಫ್ರೇಮ್ ಮಾಡಿಸಿದ್ರು. ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂತ ಅಂದರೆ ನಾವು ಈ ಏಜಲ್ಲಿದ್ದಾಗ ನಮ್ಗೆ ಅದೇನು ಗಿಫ್ಟ್ ಕೊಡಬೇಕು ಅದೇನು ತಲೇಲಿ ಓಡ್ತಿರಲಿಲ್ಲ. ಈಗಿನ ಕಾಲದ ಮಕ್ಕಳು ಮಾತ್ರ ಏನು ಮಾಡಬೇಕು ಅಂತ ಅಂದರೆ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಒಂದು ಗಿಫ್ಟ್ ಕೊಡಬೇಕಾಗ್ಲಿ, ಏನು ಮಾಡಬೇಕಾಗ್ಲಿ. ಈಗಿನ ಬೆಳೀತಾ ಇರೋ ಮಕ್ಕಳ ನೇಚರು ಹಾಗಿದೆ. ಅಂದರೆ ನಾವು ಸುತ್ತಮುತ್ತ ನೋಡೋ ಹಾಗೆ ತುಂಬ ಚೆನ್ನಾಗಿ ಇದಾಗಿರುತ್ತೆ. ನಮಗೆ ಇದು ಬಂದಿದ್ದು ನಾವು ಡಿಗ್ರಿಗೆ ಬಂದಾಗ ಮೋಸ್ಟ್ಲಿ, ಓ ಅವ್ರು ನಮಗೆ ಗಿಫ್ಟ್ ಕೊಡಿಸಿದಾರಲ್ವ, ನಾವು ಗಿಫ್ಟ್ ಕೊಡ್ಸೋಣ ಅನ್ನೋ ಥರ ಬರುತ್ತೆ. ಬಟ್ ಇವ್ರದ್ದು ಹಂಗಿರಲ್ಲ, ತಂಗಿಗೆ ಪ್ರೀತಿಯಿಂದ ಗಿಫ್ಟ್ ಕೊಡಿಸಿದ್ರು. ಇನ್ನೊಬ್ರು ಯಾರೋ ಕೊಟ್ಟಿದ್ದರು, ಟೆಡ್ಡಿ ಬೇರ್ ಕೊಟ್ಟಿದ್ದರು, ವಿತ್ ಬ್ಯಾಂಗಲ್ಸ್ ಕೊಟ್ಟಿದ್ದರು. ಅದು ತುಂಬ ಚೆನ್ನಾಗಿತ್ತು. ಪಾಪ ಆ ಮಗುಗೆ ಇದು ಕುತೂಹಲ ಇದೆಯೋ ಇಲ್ವೋ ನನಗೆ ಏನು ಗಿಫ್ಟ್ ಬಂದಿದೆ ಅಂತ, ಬಟ್ ನಮಗೆ ತುಂಬ ಕುತೂಹಲ ಇತ್ತು. ಮೋಸ್ಟ್ ಆಫ್ ಆಲ್ ತುಂಬ ಎಲ್ಲ ಆಟ ಸಾಮಾನುಗಳು ಬಂದಿತ್ತು. ಅದರಲ್ಲಿ ಮೋಸ್ಟ್ ಫಸ್ಟ್ ಪ್ಲೇಸಲ್ಲಿ ಟೆಡ್ಡಿ ಬೇರ್ ಜಾಸ್ತಿ ಇತ್ತು. ತುಂಬ ಚೆನ್ನಾಗಿತ್ತು ಈವೆಂಟು. ನಾವು ಅನ್ಪ್ಯಾಕಿಂಗ್ ಮಾಡೋದೇ ತುಂಬ ಹೊತ್ತಾಯಿತು, ಅದಕ್ಕೇ ಕಿತ್ತಾಟ ಹೊಡೆದಾಟ ಎಲ್ಲ ನಡೀತಾಯಿತ್ತು. ಮುಂದೆ ಹಿಂಗೆ ವೀಡಿಯೋ ನೋಡ್ತಾಯಿದ್ರಿ, ಎಂಡಿಂಗ್ ಗಂಟ ಫ್ಯಾಮಿಲಿ ಫನ್ ಹೆಂಗಿರುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Maybe You'll have it your way. Maybe someday it'll all.
ಇವಾಗ ಫೈನಲಿ ಗಿಫ್ಟೆಲ್ಲ ಬಂದಾಯಿತು. ಓಟು ಜಾಸ್ತಿ ಯಾರಿಗೆ ಬಂದಿದೆ ಅಂದರೆ ಟೆಡಿ ಬೇರ್ಗೆ ಬಂದಿದೆ. ಇವಾಗ ಊಟದ ಕಡೆಗೆ ಬಂದ್ವಿ. ಅದನ್ನೆಲ್ಲ ಅನ್ಪ್ಯಾಕಿಂಗ್ ಮಾಡಿ ಫೈನಲ್ಸ್ ಇದಕ್ಕೆ ಬಂದ್ವಿ ನಾವು. ಯಾಕಂದ್ರೆ ಅಲ್ಲಿ ಓಪನ್ ಮಾಡಿ ತಲಹಟೆ ಮಾಡ್ತಾ ಕೂತಿದ್ವಲ್ಲ, ಹಾಗಾಗಿ ಇವಾಗ ಊಟದ ಕಡೆಗೆ ಬಂದಿದ್ದೀವಿ. ಈ ಕಡೆ ವೆಜ್ನ ಕೂರಿಸಿದ್ವಿ, ಆ ಕಡೆ ನಾನ್ ವೆಜ್ನ ಕೂರಿಸಿದ್ವಿ. ಊಟ ಎಲ್ಲ ಮುಗಿದ್ಮೇಲೆ ಎಲ್ಲನೂ ವಾಶ್ ಔಟ್ ಮಾಡಿ, ಇವಾಗ ಸ್ವಲ್ಪ ಊಟ ಎಲ್ಲ ಜಾಸ್ತಿ ಅಂದರೆ ಮೀಡಿಯಮಾಗಿ ಉಳಿದಿತ್ತು. ವೇಸ್ಟ್ ಯಾಕೆ ಮಾಡೋದು ಅಂತ ನಮ್ಮಣ್ಣ ಅನಾಥಾಶ್ರಮಕ್ಕೆ ಕೊಟ್ಟು ಕಳಿಸ್ತಾಯಿದ್ರು. ಹಿಂದ್ಗಡೆ ವಾಚ್ಮ್ಯಾನ್ ಅಂತ ರೇವಣ್ಣ MC ಅವ್ರನ್ನ ಕೂರಿಸಿದ್ದಾರೆ ಗಾಡೀಲಿ. ಇವಾಗ ಅವ್ರು ಅದನ್ನು ಕೊಟ್ಟು ಬರೋಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿಗೆ ಟುಡೇ ವ್ಲಾಗ್ ಕಂಪ್ಲೀಟ್ ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋನ ಫುಲ್ ನೋಡಿದ್ದಕ್ಕೆ ತುಂಬ thanks. ಇದೇ ಥರ ವೀಡಿಯೋಗಳು ಮತ್ತು ಇನ್ಫಾರ್ಮೇಷನ್ಸ್ ವೀಡಿಯೋ ಬೇಕು ಅಂದರೆ ನಂದು ಕಮೆಂಟ್ ಲಿಂಕಲ್ಲಿ ಹಾಕಿ, ನಾನು ಅದೇ ಥರದ ವೀಡಿಯೋಗಳನ್ನ ಮಾಡ್ಕೋತೀನಿ. ಇವಾಗ ಬೆಳಗಿನ ಜಾವ 3 ಗಂಟೆ ಆಗ್ತಾಯಿದೆ. ಇವಾಗ ನಾವು ಹೊರಡ್ತಾ ಇದ್ದೀವಿ. Thank you so much. Full video ನೋಡಿ, ಸಬ್ಸ್ಕ್ರೈಬ್ ಮಾಡದೆ ಮಾಡೋದನ್ನು ಮರಿಬೇಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಸಬ್ಸ್ಕ್ರೈಬ್ ಆಗಿ ಅಂತ ಅಂದಾಗ ನನ್ನ ಯೂಸರ್ಸ್, ನನ್ನ ವೀವರ್ಸು ಹೇಳೋದು ಫೈನಲ್ ಸ್ಟೇಜಲ್ಲಿ ಏನಂತ ಹೇಳ್ತಾರೆ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.